ಇವತ್ತು ಅಂಜಲಿ ಬರ್ತಡೇ ದಿವಸ ನಾನು ಎದ್ದಿರೋಂಥ ಟೈಮ್ ಬಂದು 5:45 ಆಗಿತ್ತು ಫ್ರೆಂಡ್ಸ್. 5:45ಗೆ ಎದ್ದಿದ್ದೇನೆ. ಬೇಗ ಎದ್ದು ಫಸ್ಟು ನೀರನ್ನ ಇಟ್ಕೊಂಡೆ ಸ್ನಾನಕ್ಕೆ, ಸ್ವಲ್ಪ ನೀರು ಬಿಸಿ ಆಗಲಿ ಅಂಥೇಳಿ. ಸೊ ಬಿಸಿ ಆಗುವಷ್ಟರಲ್ಲಿ ನೈಟ್ ನೆನೆಸಿರೋಂಥ ರಾಗಿನ ಸೋಸ್ಕೊಂಡು ಒಂದು ಬಟ್ಟೆಯಲ್ಲಿ ಕಟ್ಟಿದ್ದೆ. ಅದನ್ನು ಮೆಳಕೆ ಕಟ್ಟಿ ಪಾಪುಗೆ ರಾಗಿ ಸೇರಿ ಮಾಡಬೇಕು ಅಂಥೇಳಿ. ಸೊ ಈ ಥರನ ಮಾಡ್ಕೊಂಡಾದಮೇಲೆ ಮತ್ತು ನಾನು ಕಿಚನಲ್ಲಿ ಅದೆಲ್ಲ ಕಟ್ಟಿಟ್ಟು ಮತ್ತು ಟೀನ ಮಾಡಿಕೊಂಡೆ. ಟೀ ಎಲ್ಲ ಮಾಡಿ ಆಮೇಲೆ ಅಂಜಲಿ ಕೂಡ ಜಡೆ ಹಾಕಬೇಕಿತ್ತಲ್ವ, ಅವಳಿಗೆ ಎಕ್ಸಾಮ್ ಇರೋದ್ರಿಂದ ಅವಳಿಗೂ ಟೀಗೆ ಒಂದು ಕಡೆ ಇಟ್ಟು ನೀರು ಬಿಸಿ ಆಗ್ತಾಯಿರಲಿ ಅಂಥೇಳಿ ಮತ್ತು ಅಂಜಲಿಗೆ ನಾನು ಜಡೆನ ಹಾಕ್ಕೊಂಡೆ. ಮತ್ತು ಇವತ್ತಿನ ಪೂರ್ತಿ ವ್ಲಾಗ್ ಯಾವ ಥರ ಇರುತ್ತೆ ಅಂಥೇಳಿ ಸ್ಕಿಪ್ ಮಾಡದಿರೋ ಪೂರ್ತಿ ವ್ಲಾಗ್ಸ್ನ ನೋಡಿ ಫ್ರೆಂಡ್ಸ್. ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಸಿಂಪಲ್ ಸೇರುವಂಥ ಒಂದು ಡೈಲಿ ರೂಟೀನ್. ಸೊ ಯಾವ ಥರ ಇರುತ್ತೆ ನನ್ನ ದಿನನಿತ್ಯ ಆಗುವಂಥ ಬೆಳಿಗ್ಗೆಯಿಂದ ನೈಟ್ವರೆಗೂ ನನಗೆ ಎಷ್ಟೆಲ್ಲ ಕೆಲಸಗಳು ಇರುತ್ತೆ, ಸೊ ಅದೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಗೊತ್ತಲ್ವ, ಪ್ಲೀಸ್ ಎಲ್ಲರೂ ಲೈಕ್ ಕೊಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಎಕ್ಸಾಮ್ ಇನ್ನೂ ಒಂದನೇ ಎಕ್ಸಾಮ್ ಇದೆ, ಇವತ್ತೊಂದು ಎಕ್ಸಾಮ್ ಇತ್ತು. ಅವಳು ಬರ್ತಡೇ ದಿವಸ ಕೂಡ ಎಕ್ಸಾಮ್ ಬರೆದು ಬಂದಿದ್ದಾಳೆ. ಮತ್ತು ಇನ್ನೊಂದು ಶನಿವಾರ ಒಂದು ಎಕ್ಸಾಮ್ ಇದೆ. ಸೊ ಅದೊಂದು ಆದರೆ 10ನೇ ಕ್ಲಾಸ್ ಅವ್ರದ್ದು ಎಕ್ಸಾಮ್ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ಬೆಳಿಗ್ಗೆನೇ ಅಂಗಡಿಗೆ ಹೋಗೋಕೆ ಮುಂಚೆನೇ ನಾನು ಅವಳಿಗೆ ಜಡೆನ ಹಾಕಿ ಹೋಗ್ತೀನಿ. ಅವಳಿಗೆ ಹಾಕ್ಕೊಳ್ಳೋದಕ್ಕಾಗಲ್ಲ ಎರಡು ಜಡೆ, ಒಂದು ಜಡೆ ಅಂದರೆ ಹಾಕ್ಕೊತಾಳೆ, ಎರಡೆರಡು ಜಡೆ ಅಂದರೆ ಹಾಕ್ಕೊಳಕ್ಕೆ ಬರೋಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಪೂರ್ತಿ ವ್ಲಾಗ್ಸ್ನ ನೋಡಿ, ಸ್ಕಿಪ್ ಮಾಡ್ದಿರೆ ನೋಡಿ. Hi friends, welcome back to my channel. ನಾನು ಶೋಭಾ. ಇವತ್ತು ಬೆಳಿಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಅಂಜಲಿ ಬರ್ತಡೇ. ಸೊ ಅದಕ್ಕೋಸ್ಕರ ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಮನೇಲಿ ಪೂಜೆ ಎಲ್ಲ ಮುಗಿಸಿ ಇವಾಗ ಅಂಗಡಿಗೆ ಬಂದಿದ್ದೀನಿ. ನಿನ್ನೆ ನೈಟೇ ಅವಳಿಗೆ ಜಾಮೂನ್ ಮಾಡಿ ಸೊ ತಿಂದಿದ್ದಾಳೆ. ಮತ್ತು ಇವತ್ತು ಕೂಡ ಸಾಯಂಕಾಲ ಮತ್ತೆ ಹೋಗಿ ಪೂಜೆ ಎಲ್ಲ ಮಾಡಬೇಕು. ಟೈಮ್ ಆಗಿತ್ತು, ಅರ್ಜೆಂಟಲ್ಲಿ ಮಾಡಿಕೊಂಡು ಅಂಗಡಿಗೆ ಬಂದುಬಿಟ್ಟಿದ್ದೀನಿ. ಸೊ ಪೂಜೆದೆಲ್ಲ ಏನೂ ತೋರಿಸಲಿಲ್ಲ, ಸಾಯಂಕಾಲ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಈ ಸ್ಪೆಷಲ್ ಡೇ ವ್ಲಾಗ್ ಯಾವ ಥರ ಇರುತ್ತೆ ಅಂತೇಳಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದಲ್ಲಿ ಸೊ ಎಲ್ಲರೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ನನ್ನ ಇಷ್ಟ ಆಗಿದ್ದಲ್ಲಿ ಸೊ ಲೈಕ್ ಕೊಡಿ ಫ್ರೆಂಡ್ಸ್, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಈ ಸ್ಪೆಷಲ್ ಡೇ ಯಾವ ಥರ ಹೋಗುತ್ತೆ ಅಂತ ಹೇಳಿ ಸೊ ನೋಡೋಣ. ಇವಾಗ ಅಂಗಡಿ ಹತ್ರನೇ ಹೂವು ಎಲ್ಲ ತಂದು ಕೊಟ್ಬಿಟ್ಟು ಚೇತು ಹೋಗಿದ್ದಾನೆ. ಇವಾಗ ಪೂಜೆ ಕೂಡ ಮಾಡಬೇಕು. ಹೂವು ಏನಿದೆ ಅಂದರೆ ಒಂದು ದಿವಸಕ್ಕೆ ಎಲ್ಲನೂ ಒಂದು 3-4 ಅವರಲ್ಲೇ ಹೂವು ಚೆನ್ನಾಗಿ ಬಾಡ್ಬಿಡುತ್ತೆ. ಅದಕ್ಕೆ ಡೈಲಿ ಹೂವು ಹಾಕಿ ಪೂಜೆ ಮಾಡ್ಕೊಳ್ಳೇಬೇಕು. ಅದಕ್ಕೋಸ್ಕರ ಇವಾಗ ಪೂಜೆನ ಮಾಡಬೇಕು. ಸ್ವಲ್ಪ ಐಟಮ್ ಜೋಡಿಸ್ತಾ ಇದ್ದೀನಿ. ಅದು ಜೋಡಿಸಿದ ತಕ್ಷಣ ಬೆಳಗ್ಗೆ ಪೂಜೆ ಅಂಗಡಿದು ಮುಗಿಸ್ಕೋತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಈ ರುಟೀನ್ ಯಾವ ಥರ ಇರುತ್ತೆ ಇವತ್ತು ಡೈಲಿ ರುಟೀನ್ ಅಂತ ಹೇಳಿ ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ, ಸ್ಕಿಪ್ ಮಾಡ್ದಿರ ನೋಡಿ.
ಸಾಕು ಆಪುಜೆ.
ಏನು?
ನೋಡಿ ಫ್ರೆಂಡ್ಸ್, ಅಂಜಲಿ ಬರ್ತಡೇ ಕೇಕು, ಚಿಕ್ಕದಾಗಿ ಹಾಫ್ ಕೆಜಿ ಕೇಕು ಅವ್ರ ಫ್ರೆಂಡ್ ಕೊಡಿಸಿರೋದಂತೆ. ಇನ್ನು ನಮ್ಮ ಮನೇಲಿ ಯಾರೂ ಸ್ವೀಟ್ ತಿನ್ನಲ್ಲ ಅಷ್ಟೊಂದು ಅಂತೇಳಿ ನಾವು ಕೇಕ್ ತರಲಿಲ್ಲ.
ಚಾಕ್ಲೇಟ್.
ನಶಿನಿ, ಹ್ಯಾಪಿ ಬರ್ಡೇ. ಚೆನ್ನಾಗಿದೆಯಾ? ಅಕ್ಕಗೆ ಬೇಡ.
ಅಂಜಲಿ.
ಅಕ್ಕ.
ಅಕ್ಕ, ಇಲ್ಲಿ ಬಾ ನಿಂಗೆ.
ಎಲ್ಲೋಗಿದ್ವಿ ನಾವು? ಎಲ್ಲೋಗಿದ್ವಿ?
ನೀನ.
ದೂರ. ಬ್ಲಾಗ್ಸಲ್ಲಿ ನಾನು ರಾಗಿ ಪುಡಿನ ಮಾಡ್ಕೊಳ್ತೀನಿ ಪಾಪುಗೆ, ಮತ್ತು ಮೊಳಕೆ ಕಟ್ಟಿರೋದು ಮೊಳಕೆ ಬಂದಿದೆಯೋ ಇಲ್ವೋ, ಸೊ ಅದೆಲ್ಲ ಈ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ಸೊ ನೋಡೋಣ. ವಿಡಿಯೋ ನನ್ನ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಇಲ್ಲಿ ಅಳ್ತಾ ಇದ್ದಾನೆ ಮ್ಯಾಗಿ ಬೇಕು ಅಂತೇಳಿ. ಜಾಸ್ತಿ ತಿನ್ನಬಾರ್ದು, ಬನ್ನಿ ಬಾ. ಯಾವಾಗೂ ಅಳ್ತಾ ಇರ್ತೀಯ ಯಾಕೆ? ಏನು? ಸೊ ನೋಡ್ಬೋದು ಫ್ರೆಂಡ್ಸ್, ನಾನಿವಾಗ ಪಾಪುಗಂತ ಹೇಳಿ ರಾಗಿ ಸೇರಿ ಮಾಡೋದಕ್ಕೋಸ್ಕರ ಚೆನ್ನಾಗಿ ಹುರಿತಾ ಇದ್ದೀನಿ, ತುಂಬಾ ಕಡಿಮೆ ಫ್ಲೇಮ್ ಇಟ್ಕೊಂಡು. ಯಾಕಂದರೆ ಅವನು ಊಟ ಇಲ್ಲದೆ ಏನಾನ ನಾವು ಅಡುಗೆ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ ಈ ನಡುವೆ ಸಾಯಂಕಾಲ ಟೈಮು. ಅದರಿಂದ ರಾಗಿ ಸೇರಿ ಮತ್ತು ಮೊಳಕೆ ಕಟ್ಟಿದ ರಾಗಿ ಮತ್ತು ಹುರುಳಿಕಾಳು ಎರಡೂ ಸೇರಿ ಅದು ಇನ್ನೊಂದು 2 ದಿವಸ ಬಿಟ್ಟು ಮಾಡ್ತೀನಿ. ಇವತ್ತು ಬರೀ ರಾಗಿ ಸೇರಿ ಮಾತ್ರ ಮಾಡ್ತಾಯಿದ್ದೀನಿ, ಅದು ಪ್ಲೇನು. ನಿನ್ನೆ ಚೆನ್ನಾಗಿ ತೊಳೆದು ಒಣಗಾಕಿದ್ದೆ, ಇವತ್ತು 1 ಅವರ್ ಬಿಸಿಲ್ಗೆ ಹಾಕಿ ಇವತ್ತು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಕಡಿಮೆ ಉರಿಯಲ್ಲಿ ರೋಸ್ಟ್ ಮಾಡಬೇಕು. ಮತ್ತು ಒಂದು ಸ್ವಲ್ಪ ಒಂದು 10 ಗೋಡಂಬಿನೂ ಒಂದು 10 ಬಾದಾಮಿ ಹಾಕಿ ಹುರಿದಿದ್ದೀನಿ. ಮತ್ತು ಒಂದು ಇಷ್ಟೇ ಇಷ್ಟು ಒಣಗಿ ಶುಂಠಿ ತೊಗೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದಕ್ಕೇನು ಹಾಕಲ್ಲ, ಒಂದು ಸ್ವಲ್ಪ ಸೋಂಪು ಹಾಕ್ತೀನಿ ಅಷ್ಟೇ. ಸೊ ಜೀರ್ಣ ಚೆನ್ನಾಗಾಗತ್ತೆ ಅನ್ನೋದಕ್ಕೋಸ್ಕರ ನಾನು ಇಷ್ಟಿಷ್ಟೇ ರಾಗಿ ಹಾಕಿ ಹುರ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಇಲ್ಲಿದೆ. ಸೊ ಇದು ಉರಿತಾ ಇರಲಿ, ಅಷ್ಟರಲ್ಲಿ ಇದು ಉರಿತಾ ಉರಿತಾನೆ ಬೇರೆ ಕೆಲಸಗಳು ಮಾಡಬೇಕು. ಅಡುಗೆ ಅನ್ನ ಇದೆ, ಇವತ್ತು ಅಡುಗೆ ಏನು ಮಾಡ್ತಾಯಿಲ್ಲ. ಮತ್ತು ಇವತ್ತು ಅಂಜಲಿ ಬರ್ತಡೇ ಆಗಿರೋದ್ರಿಂದ ಸ್ವಲ್ಪ ಕಬಾಬ್ ಮಾಡಿಕೊಡೋಣ ಅಂತ. ಕಬಾಬ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ, ಅದಕ್ಕೆ ಚೇತು ಚಿಕನ್ ತರಕ್ಕೆ ಹೋಗಿದ್ದಾನೆ. ಬಂದಮೇಲೆ ಇನ್ನು ನಿನ್ನೆ ಎಣ್ಣೆ ಕೂಡ ನೋಡ್ಬೋದು, ಕಡಾಯಲ್ಲಿ ಹಾಗೆ ಇದೆ, ಸ್ವೀಟ್ ಮಾಡಿದ್ನಲ್ಲ ಅದು ಎಣ್ಣೆ ವೇಸ್ಟ್ ಆಗುತ್ತೆ. ಮತ್ತು ಕಬಾಬ್ ಮಾಡಿಕೊಟ್ಬಿಡೋಣ ಮಕ್ಕಳಿಗೆ ಅಂತೇಳಿ ಇವಾಗ 100 ರೂಪಾಯಿ ತೊಗೊಂಡೋಗಿದ್ದಾನೆ. ಸೊ ಮನೇಲಿ ಮಾಡಿಕೊಡ್ತೀನಿ. ಸಾರು ಕೂಡ ಇಲ್ಲಿದೆ, ಬೆಳಿಗ್ಗೆ ನಮ್ಮ ಮನೇಲಿ ಮಾಡಿರೋ ಸಾರದು. ಸೊ ಇದು ಲೈಟಾಗಿ ಹುರ್ಕೊಳ್ತೀನಿ ಫಸ್ಟ್ ಎಲ್ಲನೂ.
ಇದು ನೀವು 1 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರವ್ರಿಗೂ ಯಾರು ಬೇಕಾದರೂ, ದೊಡ್ಡವರಾದರೆ ರಾಗಿ ಅಂಬ್ಲಿನ ಮಾಡಿ ಕುಡಿಬೋದು. ಇವಾಗ ಬಿಸಿಲಿಗೆ ತಂಪಾಗಿ ತುಂಬ ಚೆನ್ನಾಗಿರುತ್ತೆ. ಚಿಕ್ಕವ್ರಿಗಾದರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಸರಿ ಮಾಡಿ ಒಂದು ಮೊಸರು ಹಾಕಿ ತಿನ್ನಿಸ್ಬೋದು. ನಾನು ಯಾವ ಥರ ಮಾಡ್ಕೊಳ್ಳೋದು ರಾಗಿ ಸರಿ ಅಂತ ಕೂಡ ಇವಾಗ ಪುಡಿ ಮಾಡಿ ಮಗುಗೆ ಇವಾಗ ರಾಗಿನ ಮಾಡಿ ತಿನ್ನಿಸ್ತೀನಿ ಕೂಡ. ಸ್ಕಿಪ್ ಮಾಡ್ದಿರ ಪೂರ್ತಿ ವ್ಲಾಗ್ಸ್ ನೋಡ್ತಾಯಿರಿ ಹಂಗೆ. ಇದನ್ನು ಹುರಿದಿದ್ದಾಯಿತು ಫ್ರೆಂಡ್ಸ್, ಎಲ್ಲನೂ ಹುರಿದು ಇವಾಗ ಆರಲಿ ಅಂಥೇಳಿ ಸ್ವಲ್ಪ ತಣ್ಣಗಾಗಬೇಕು, ಒಂದು ಹಾಫ್ ಆನ್ ಅವರ್ ಆಗಲಿ. ಮತ್ತು ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಮಿಕ್ಸಿ ಜಾರ್ ಕೂಡ ವಾಶ್ ಮಾಡಿದ್ದೀನಿ. ಮತ್ತು ಆ ಪೌಡ್ರ್ ಹಾಕ್ಕೊಳ್ಳೋದಕ್ಕೆ ಈ ಥರ ಒಂದು ಗ್ಲಾಸ್ ಬಾಟ್ಲಲ್ಲಿ ಸ್ಟೋರ್ ಮಾಡಿಡೋಣ ಅಂತೇಳಿ ಗ್ಲಾಸ್ ಬಾಟ್ಲು ಕೂಡ ನೀಟಾಗಿ ವಾಶ್ ಮಾಡಿಟ್ಟಿದ್ದೀನಿ. ಅದನ್ನೆಲ್ಲನೂ ಒರೆಸ್ಕೋಬೇಕು ಇವಾಗ. ಸೊ ಇದು ಆರೋ ಅಷ್ಟರಲ್ಲಿ ಇನ್ನು ಬೇರೆ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಬೆಳಿಗ್ಗೆನೇ ಬೇಗ ಎದ್ದು ನೋಡ್ಬೋದು, ಹುರುಳಿಕಾಳು ನೆನ್ಸಿ ಹೋಗಿದ್ನಲ್ವ, ಸೊ ಇದು ಚೆನ್ನಾಗಿ ನೆಂದಿದೆ. ಇದನ್ನು ಕೂಡ ಇವಾಗ ಮೊಳಕೆ ಕಟ್ಟೋದಕ್ಕಂತ ಹೇಳಿ ಇಡ್ತೀನಿ. ಫ್ರೆಂಡ್ಸ್, ಇದು ರಾಗಿನ ನಾನು ಮೊಳಕೆ ಕಟ್ಟೋಕ್ಕಂತ ಹೇಳಿ ಇಟ್ಟಿದ್ದೆ. ಇನ್ನೂ ಸ್ವಲ್ಪ ಬರಬೇಕು, ಆಲ್ರೆಡಿ ಫುಲ್ ಬಂದಿದೆ. ಇನ್ನೊಂಚೂರು ಬೆಳಿಗ್ಗೆವರೆಗೂ ಮೊಳಕೆ ಬರಲಿ ಚೆನ್ನಾಗಿ. ನೋಡಿ, ಈ ಥರ ವೈಟ್ ವೈಟ್ ಇರೋದಲ್ಲ ಇದೆಯಲ್ವ, ಅದೇ ಮೊಳಕೆ. ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಇರೋ ಮೊಳಕೆ ಚೆನ್ನಾಗಿ ಬರುತ್ತೆ. ಆಮೇಲೆ ಬೆಳಿಗ್ಗೆ ನಾನು ಅಂಜಲಿ ಚೇತನ್ ಮನೆಯಲ್ಲೇ ಇರ್ತಾರೆ, ಸ್ಕೂಲ್ ಲೀವ್ ಇದೆಯಲ್ವ, ಅದಕ್ಕೋಸ್ಕರ ಬಿಸಿಲಲ್ಲಿ ಒಣಗಾಕೋತಾರೆ. ಮತ್ತು ಹಾಗೆ ಕಟ್ಟಿಕ್ತೀನಿ ಇದನ್ನು. ಸೊ ನೋಡ್ಬೋದು, ಹುರುಳಿಕಾಳು ಕೂಡ ಚೆನ್ನಾಗಿ ನೆಂದಿದೆ. ಒಂದು ನೀರು ತೊಳೆದು ಇವಾಗ ಇದನ್ನು ಕೂಡ ಒಂದು ಬಟ್ಟೆಯಲ್ಲಿ ಕಟ್ಟಿಕ್ತೀನಿ. ಸ್ವಲ್ಪ ರಾಗಿ ಸರಿಗೆ ಹಾಕ್ತೀನಿ, ಮತ್ತು ಇನ್ನು ಸ್ವಲ್ಪ ನಾನು ಅಡುಗೆ ಬೇಕಂಥೇಳಿ ನೆನೆಸ್ಕೊಂಡಿದ್ದೀನಿ ಇವಾಗ. ಅಂದರೆ ಬೆಳಿಗ್ಗೆ ನೆನೆಸಿದ್ದೆ, ಇವಾಗ ಕಟ್ಟಿಕ್ತೀನಿ. ಬೆಳಿಗ್ಗೆ ಅಷ್ಟರಲ್ಲಿ ಮೊಳಕೆ ಬಂದಿರುತ್ತೆ ಇದು. ಹುರುಳಿಕಾಳು ಮತ್ತು ಹೆಸರು ಕಾಳು ಬೇಗ ಬರುತ್ತೆ, ರಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ನಿನ್ನೆನೆ ನೆನೆಸಿಟ್ಟು ಬೆಳಿಗ್ಗೆ ನಿನ್ನೆ ನೈಟ್ ಕಟ್ಟಿದ್ದೆ ನಾನು. ಹಾಂ ನೋಡಿ, ಇದನ್ನು ಚೆನ್ನಾಗಿ ನೀರು ಹೋಗ್ಬಿಡುತ್ತೆ ಅಂತೇಳಿ ಹೂ ಬಟ್ಟೆಯಲ್ಲಿ ಕಟ್ಟಬೇಕು, ಇಲ್ಲ ಕಾಟನ್ ಬಟ್ಟೆಯಲ್ಲಿ ಕಟ್ಟಬೇಕು. ನಾನು ದುಪಟ್ಟ ಬಟ್ಟೆಯಲ್ಲಿ ಕಟ್ತಾ ಇದ್ದೀನಿ. ಸೊ ಇದ್ರ ಸರಿ ಯಾವಾಗ ಮಾಡ್ಕೊತೀನೋ ಆವಾಗ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಈ ಥರ ಕಟ್ಟಿ ಇಡೋದ್ರಿಂದ ಚೆನ್ನಾಗಿ ಬೆಳಿಗ್ಗೆ ಅಷ್ಟರಲ್ಲಿ ಮೊಳಕೆ ಬಂದಿರುತ್ತೆ. ನೋಡಿ, ಈ ಥರ ಸುತ್ತಿ ಇಟ್ಬಿಡ್ತೀನಿ ನಾನು ಒಂದು ಬಟ್ಲಲ್ಲಿ ಹಾಕಿ.
ಇವಾಗ ಬಿಸಿ ಬೇಗ ಮಡಿಕೆಗಳು ಬಂದುಬಿಡುತ್ತೆ. ಸೊ ಇವಾಗ ಕಬಾಬ್ಗೆ ಚಿಕನ್ ಹಾಫ್ ಕೆಜಿ ಚಿಕನ್ನ ಕ್ಲೀನಾಗಿ ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ತೇಜು ಅವರ ಕಬಾಬ್ ಪುಡಿ ತೊಗೊಂಡಿದ್ದೀನಿ ಒಂದು ಪ್ಯಾಕೆಟು. ಫಸ್ಟು ಕಬಾಬ್ ಪುಡಿನ ಹಾಕ್ಕೊಳ್ಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ಪೂನು, ಜಿಂಜರ್ ಗಾರ್ಲಿಕ್ ಒಂದು ಸ್ಪೂನ್ ಹಾಕಿದ್ದೀವಿ. ಇವಾಗ ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ ಸ್ವಲ್ಪ ಹಾಕು. ಇವತ್ತು ನಮ್ಮ ಚೇತನ್ ಕಲಿಸ್ತಾ ಇದ್ದಾನೆ. ಹಾಕು, ಹಾಕು, ಹಾಂ ಹಾಕ್ಬಿಡು ಎಲ್ಲ. ಹ್ಞೂ, ಸಾಕ್ಬಿಡು, ಹಾಫ್ ಸ್ಪೂನ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕು.
ರುಚಿಗೆ.
ಸ್ವಲ್ಪ ನಾನು ಹಾಕು ನೀನು, ನಾನು ಹೇಳ್ತೀನಿ. ಹ್ಞೂ, ನೋಡಿ ಇಷ್ಟೇ. ಹ್ಞೂ, ಸಾಕು ಅಷ್ಟೇ. ಇವಾಗ ಇದನ್ನು ಫಸ್ಟ್ ಕಲ್ಸ್ಕೊ, ಕೈಯಿಂದ ಇಲ್ಲ ಸ್ಪೂನಿಂದ ಕಲಸು. ಇವತ್ತು ಚೇತನ್ ಮಾಡ್ತಾ ಇರುವಂಥ ಅಂಜಲಿ ಬರ್ತಡೇ ಸ್ಪೆಷಲ್. ಇವಾಗ ಸ್ವಲ್ಪ ಮೊಸರು ಹಾಕ್ತೀನಿ, ಮೊಟ್ಟೆ ಹಾಕ್ತಾಯಿಲ್ಲ ನಾನು. ಮೊಸರಲ್ಲಿನೇ ಕಲಸಿಟ್ರೆ ಒಂಥರ ರಬ್ಬರ್ ಥರ ಬರಲ್ಲ, ತುಂಬ ಸಾಫ್ಟಾಗಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಕರ ಆಗಿರುತ್ತೆ. ಫ್ರೆಂಡ್ಸ್, ನೀವು ಈ ಥರ ಮಾಡಿ ನೋಡಿ. ಬೇಕಾದರೆ ಲಿಂಬೆಹಣ್ಣು ಕೂಡ ಹಾಕ್ಕೋಬೋದು. ಚೆನ್ನಾಗಿ ಕಲಸು, ಗಂಟೆ ಇರಬಾರ್ದು, ಚೆನ್ನಾಗಿ ಕಲಸು. ಇವಾಗ ಚಿಕನ್ ಎತ್ಕೊಂಡು ಅದ್ರಲ್ಲಿ ಮಿಕ್ಸ್ ಮಾಡು. ಇವಾಗ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದಾನೆ. ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಸು, ಫುಲ್ ಕಲಸು. ಅಂದರೆ ಜಾಸ್ತಿ ಮಸಾಲೆಗಳು ಹಾಕ್ಕೋಬಾರ್ದು, ಅವಾಗ ಕೋಟಿಂಗ್ ಅಂದರೆ ತುಂಬ ದಪ್ಪ ಬಂದುಬಿಟ್ರೆ ಚೆನ್ನಾಗಿರಲ್ಲ ಕಬಾಬು. ಈ ಥರ ಸಿಂಪಲ್ಲಾಗಿರಬೇಕು ಕೋಟಿಂಗು, ಆವಾಗ ಚೆನ್ನಾಗಿ ಬರುತ್ತೆ. ಕಲಸು ಫಸ್ಟ್, ಅದನ್ನು ಕಲಿಸ್ಕೊ, ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಇಟ್ಟರೆ ಉಪ್ಪು ಖಾರ ಇಟ್ಕೊಂಡು ಚೆನ್ನಾಗಾಗತ್ತೆ ಚಿಕನು, ಮತ್ತು ತುಂಬ ಟೇಸ್ಟಿಯಾಗಿ ಬರುತ್ತೆ ಕಬಾಬ್. ಈ ಥರ ಸಿಂಪಲ್ಲಾಗಿ ಈಸಿಯಾಗಿ ಬೇಗ ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ಕಲಸಿದ್ದೀನಿ. ಒಂದು ಹಾಫ್ ಆನ್ ಅವರ್ ಕ್ಲೀನಾಗಿ ನೆನೀಲಿ, ಮತ್ತು ಆಮೇಲೆ ನಾನು ಕಬಾಬ್ ಮಾಡೋದನ್ನು ಆಮೇಲೆ ತೋರಿಸ್ತೀನಿ. ಸೊ ಇದೊಂದು ಹಾಫ್ ಆನ್ ಅವರ್ ಚೆನ್ನಾಗಿ ನೆನೀಲಿ, ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಇವಾಗ ರಾಗಿ ಚೆನ್ನಾಗಿ ತಣ್ಣಗಾಗಿದೆ, ಒಂದು ಹಾಫ್ ಆನ್ ಅವರ್ ಆಯಿತು. ಇವಾಗ ಚೆನ್ನಾಗಿ ಮಿಕ್ಸಿ ಡ್ರೈ ಡ್ರೈ ಇರಬೇಕು, ಚೆನ್ನಾಗಿ ತೊಳೆದು ಡ್ರೈ ಆಗಿರುವಂಥ ಮಿಕ್ಸಿಗೆ ಹಾಕಿ ಫುಲ್ಲು ಫೈನ್ ಪೇಸ್ಟ್ ಪುಡಿನ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ಇಷ್ಟು ಸೋಂಪು ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟೇ ಇಷ್ಟು ಅಜ್ವಾನ್ ಹಾಕ್ಕೋತಾ ಇದ್ದೀನಿ. ಮಾಡ್ಕೊಳ್ತೀನಿ, ಫೈನ್ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಆಗಿದೆ ರಾಗಿ ಪೌಡ್ರು. ಚೆನ್ನಾಗಿ ರಾಗಿ ಪುಡಿನ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿ ಇರುತ್ತೆ, ಚೆನ್ನಾಗಿ ಬಿಸಿ ಇದೆ ಇದು. ನಾನು ಮಿಕ್ಸಿ ಜಾರಲ್ಲೇ ಸ್ವಲ್ಪ ಪುಡಿನ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಆರಿಸ್ಬೇಕು. ಒಂದು ಹಾಫ್ ಆನ್ ಅವರ್ ಹಂಗೆ ಆರಿಸ್ತೀನಿ. ಒಂದು ತಟ್ಟೆಯಲ್ಲಿ ಹಾಕಿ ಎತ್ತಿಕೊಳ್ಬೇಕು ಇದನ್ನು. ಸೊ ನಿಮ್ಮ ಮನೇಲಿ ಮಕ್ಕಳು, ದೊಡ್ಡವರು ಯಾರು ಬೇಕಾದರೂ ತಿನ್ಬೋದು ಇದನ್ನು ಸಮ್ಮರ್ಗೆ ಅಂಥೇಳಿ. ಪಾಪು ಇದ್ದು ತಿಂತಾಯಿದ್ರೆ ಚೆನ್ನಾಗಿರ್ತಾನೆ ಅಂಥೇಳಿ ಅವನಿಗೋಸ್ಕರ ಮಾಡಿದ್ದೀನಿ. ಮತ್ತು ಆಮೇಲೆ ನಾನು ಸರಿ ಮಾಡಿ ಕೂಡ ತೋರಿಸ್ತೀನಿ.
ನೋಡಿ, ಫೈನ್ ಪುಡಿ ಮಾಡಿದ್ದೀನಿ. ಸ್ವಲ್ಪ ನಮಗೆ ದಪ್ಪ ದಪ್ಪ ತರ್ತರಿ ಅಂತ ಅನ್ನಿಸ್ತಿದ್ರೆ, ದಪ್ಪ ಇದು ನೋಡಿ ಗೋಡಂಬಿ ಏನಾನ ಇದೆ ಅಂತ ಹೇಳಿದರೆ ನಾನು ಜಲ್ದಿ ಮಾಡ್ಕೋಬೇಕು. ಇದು ಬಿಸಿ ಇದೆ, ಸ್ವಲ್ಪ ಆರಲಿ, ಮತ್ತು ಆಮೇಲೆ ತೋರಿಸ್ತೀನಿ ನಾನು. ಪೂರ್ತಿ ಆರಲಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಕ್ಲೀನಾಗಿ ಆರಿದೆ, ಒಂದು ಹಾಫ್ ಆನ್ ಅವರ್ ಆಯಿತು. ಇವಾಗ ಇರೋದೆಲ್ಲನೂ ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೊಂಡು ರಾಗಿ ಸೇರಿ ಕೂಡ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ಇಷ್ಟ ಆಗಿತ್ತು ನನಗೆ. ಇದು 8ರಿಂದ 10 ದಿವಸ ಗಂಟ ಬರುತ್ತೆ. ಮತ್ತು ಇವಾಗ ಇನ್ನೂ ಒಂದು ಸ್ಪೂನ್ ಆಗುವಷ್ಟು ಇವಾಗ ರಾಗಿ ಸೇರಿ ಮಾಡಿಕೊಡೋಣ ಪಾಪುಗೆ ಅಂತ ಹೇಳಿ ಇಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ನೀರು ಹಾಕಿ ಚೆನ್ನಾಗಿ ಫಸ್ಟ್ ಕಲಿಸ್ಕೋಬೇಕು. ನೋಡಿ, ಗ್ಯಾಸ್ ಆನ್ ಮಾಡೋಕೆ ಮುಂಚೆನೇ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕರಗಿಸ್ಕೋಬೇಕು, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ಇಷ್ಟು ಉಪ್ಪು ಹಾಕೋಬೇಕು, ಜಾಸ್ತಿ ಉಪ್ಪು ಹಾಕೋಬಾರ್ದು. ಉಪ್ಪು ಉಪ್ಪಾದರೆ ಮತ್ತೆ ತಿನ್ನೋಕ್ಕಾಗಲ್ಲ. ಇವಾಗ ಕಂಟಿನ್ಯೂ ಆಗಿ ಕೈ ಬಿಡದಿರ ಹಾಗೆ ಕಡಿಮೆ ಫ್ಲೇಮಲ್ಲಿ ತಿರುಗಿಸ್ತಾ ಇರಬೇಕು. ಸೊ ನೋಡಿ ಫ್ರೆಂಡ್ಸ್, ಆಯಿತು. ಇದು ರಾಗಿ ಸೇರಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಮಕ್ಕಳಿಗೆ ಒಂದು ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡಿ ಒಂಚೂರು ತುಪ್ಪ ಹಾಕಿ ತಿನ್ಸಿದ್ರೆ ಆಯಿತು. ಸೊ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಬೆಚ್ಚಗಿರುವಾಗಲೇ ಮಕ್ಕಳಿಗೆ ತಿನ್ನಿಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೆಯಲ್ಲೂ ಮಕ್ಕಳಿದ್ರೆ ಈ ಥರ ಸರಿಗಳನ್ನ ಮಾಡಿಕೊಡಿ. ಆಚೆ ತರೋದ್ಕಿಂತ ಈ ಥರ ಮನೇಲಿ ಹೆಲ್ದಿ ಫುಡ್ಗಳನ್ನ ಮಾಡಿಕೊಡೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳು ದಪ್ಪ ಆಗ್ತಾರೋ ಬಿಡ್ತಾರೋ, ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕಲ್ವಾ? ಸೊ ಅದಕ್ಕೋಸ್ಕರ ನಾನು ಮನೆಯಲ್ಲಿ ಆದಷ್ಟು ಈ ಥರ ಐಟಮ್ಸ್ಗಳನ್ನ ಮಾಡ್ತಾ ಇರ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಇಷ್ಟ ಆಗಿದೆ ಅಂತೇಳಿ ನೀವು ನಿಮ್ಮ ಮನೆಯಲ್ಲಿ ಮಕ್ಕಳನ್ನ ಮಾಡಿಕೊಟ್ಟು ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗಿರುತ್ತೆ ಅಂಥೇಳಿ. ನೋಡಿ, ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಒರೆಸಿದ್ದಾಯಿತು ಫ್ರೆಂಡ್ಸ್. ಇವಾಗ ಕಬಾಬ್ ಆಯಿತು, 1 ಅವರ್ ಮೇಲೇ ಆಗೋಯ್ತು ಪೂರ್ತಿ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಇನ್ನು ಇವತ್ತು ಅಂಜಲಿ ಬರ್ತಡೆ ಅಂಥೇಳಿ ಎಲ್ಲನೂ ಪೂರ್ತಿ ಕ್ಲೀನ್ ಮಾಡಿದ್ದೀನಿ. ಇವಾಗ ಕಬಾಬ್ ಹಾಕೋದಕ್ಕೆ ಇಟ್ಟಿದ್ದೀನಿ. ಸೊ ಇದಾಯಿತು, ಮ್ಯಾಟ್ಗಳೆಲ್ಲನೂ ವಾಶ್ ಮಾಡಿ ಸೊ ಎಲ್ಲ ಆಯಿತು. ಇನ್ನು ಪಾಪುಗೆ ಇದು ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಬಿಟ್ಟು ಹೋಗ್ತೀನಿ, ಆಗ್ತಾ ಇರಲಿ. ಅಷ್ಟರಲ್ಲಿ ಪಾಪುಗೆ ರಾಗಿ ತಿನ್ನಿಸ್ಕೊಂಡು ಬರ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಒಂದು ರೌಂಡ್ ಆಯಿತು ಕಬಾಬು, ಇನ್ನೊಂದು ರೌಂಡ್ ಹಾಕ್ಕೊಳ್ತಾ ಇದ್ದೀನಿ ಇವಾಗ.
ಸೊ ಎಲ್ಲನೂ ಇದೇ ರೀತಿ ಹಾಕ್ಕೊಳ್ತೀನಿ ನೋಡಿ. ಹಾಕಿದ ತಕ್ಷಣ ತಿರುಗಿಸೋಕೆ ಹೋಗ್ಬೇಡಿ, ಒಂದು 5 ನಿಮಿಷ ಆಗಲಿ ಚೆನ್ನಾಗಿ ಫ್ರೈ ಅದೇ ಬಿಡುತ್ತೆ, ಆವಾಗ ಅದನ್ನು ತಿರುಗಿಸ್ಬೇಕಾಗತ್ತೆ. ಸೊ ಇಷ್ಟಾಗಲಿ ಇದು. ಸೊ ನೋಡಿ ಫ್ರೆಂಡ್ಸ್, ಆಯಿತು. ಈ ಥರ ಇರುತ್ತೆ ಕಬಾಬ್, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ತುಂಬಾ ಕಮ್ಮಿ ಮಸಾಲೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಮಕ್ಕಳಿಗೆ ಅಂಜಲಿ ಬರ್ತಡೆ ಅಂತೂ ನಾವು ಕೇಕ್ ಕಟ್ ಮಾಡಲಿಲ್ಲ. ಈ ಥರ ಒಂದು ಇದನ್ನು ಆ ಕಬಾಬ್ ಅವಳಿಗೆ ತುಂಬ ಇಷ್ಟ ಅಂಥೇಳಿ ಸೊ ಕಬಾಬ್ನ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿದೆ, ತುಂಬಾ ಸಾಫ್ಟಾಗಿದೆ. ಸೊ ನೋಡ್ಬೋದು ನೋಡಿ, ರಬ್ಬರ್ ಥರ ಬರ್ದಿರೋ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಈ ಕಬಾಬ್ ರೆಸಿಪಿ. ಸೊ ನಾನಾ ರೀತಿಯಲ್ಲಿ ಮಾಡ್ಕೋಬೋದು ಕಬಾಬು. ನಾವು ಯಾವ ಥರ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ. ಕ್ಲೀನಿಂಗ್ ಕೂಡ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ, ಸೊ ಎಲ್ಲನೂ ಪ್ರತಿಯೊಂದು ಕೆಲಸನೂ ಮುಗಿಸಿದ್ದೀನಿ ಇವತ್ತು. ಇನ್ನು ಯಾವುದೇ ಕೆಲಸನೂ ಬಾಕಿ ಉಳಿದಿಲ್ಲ ಫ್ರೆಂಡ್ಸ್. ಮ್ಯಾಟ್ಗಳೆಲ್ಲನೂ ಒಣಗಾಕಿದ್ದೀನಿ, ಅಂದರೆ ಒಗ್ದು ಹಾಕಿದ್ದೀನಿ, ಎಲ್ಲನೂ ಇವಾಗ ಒಣಗಾಕ್ಬೇಕು ನಾನು. ಪೂರ್ತಿ ಮನೇನ ಒರೆಸ್ದೆ ಇವತ್ತು. ನೋಡಿ, ಇಷ್ಟು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಇಷ್ಟೊಂದು ಮ್ಯಾಟ್ಗಳೆಲ್ಲನೂ ಕೈಯಿಂದ ವಾಶ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ವಿಡಿಯೋ ಕೊನೆಯಲ್ಲಿ ಲೈಕ್ ಕೊಡಿ, ಪೂರ್ತಿ ನೋಡಿ, ಇಷ್ಟ ಆದರೆ ಮಾತ್ರನೇ ಲೈಕ್ ಕೊಡಿ. ಮತ್ತು ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ daily morning to evening routine ಈ ಥರ ಇತ್ತು. ಸೊ ಎಷ್ಟು ಕೆಲಸ ಇರುತ್ತೆ ಅಂದರೆ ಇಷ್ಟೊಂದು ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ 11 ಗಂಟೆ ಆಗಿದೆ ಇವಾಗ ಟೈಮು. ಇನ್ನೇನು ಊಟ ಮಾಡಿ ಮಲಗಬೇಕು. ಸೊ ಮತ್ತು ನಾಳೆ ನಾನು ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ತಪ್ಪದಿರೆ ರಾಗಿ ಸರಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಬಾಯ್.